Hi friends, I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. Welcome back to my YouTube channel. ಮಧ್ಯಾಹ್ನ 3 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸ ನೋಡೋಂಗಿದ್ರೆ ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ನಾವು ಇವತ್ತು ಹಬ್ಬ ಇರೋದ್ರಿಂದ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಈಗ ಊರು ಹತ್ತತ್ರ ಇದ್ದೀವಿ, ಇನ್ನೇನು ಊರಿಗೆ ರೀಚ್ ಆಗ್ತಾಯಿದ್ದೀವಿ. ಮತ್ತು ನಾವು ಈಗ ಊರಿಗೆ ರೀಚ್ ಆಗಿದ್ದೀವಿ. ನೈಟು ಒಂದು 7 ಗಂಟೆ ಆಯಿತು ಊರಿಗೆ ಬರೋಷ್ಟಕ್ಕೆ. ಈಗ ನೋಡಿ, ನಮ್ಮ ಊರಲ್ಲೆಲ್ಲ ಗಣೇಶ ಹಬ್ಬ ಆಗಿರೋದ್ರಿಂದ ಊರಲ್ಲೆಲ್ಲ ಈ ಥರ ಲೈಟಿಂಗ್ಸ್ ಹಾಕಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಡೆಕೋರೇಷನ್ ಎಲ್ಲ. ಊರಲ್ಲಿ ಸ್ವಲ್ಪ ಜಗಳ ಆಗಿ ಒಂದು ಸ್ವಲ್ಪ ವರ್ಷ ಇಕ್ಕಿರಿಲ್ಲ ಒಂದು ಗಣೇಶನ. ಈ ವರ್ಷ ಚೆನ್ನಾಗಿ ಮಾಡ್ತಿದ್ದಾರೆ, ತುಂಬ ಚೆನ್ನಾಗೇ ಮಾಡ್ತಿದ್ದಾರೆ ಈ ವರ್ಷ ಎಲ್ಲ ಗಣೇಶ ಹಬ್ಬ. ಮತ್ತು ಈಗ ಬೆಳಗಿನ ಜಾವದಾಗ 5 ಗಂಟೆ ಹಂಗೆ ಎದ್ಬಿಟ್ಟು ಹೊರಗಡೆ ಎಲ್ಲ ಕಸ ಹೊಡೆದು ಎಲ್ಲ ನೀರು ಹಾಕ್ಬಿಟ್ಟು ಗುಡಿಸ್ಬಿಟ್ಟು ಮತ್ತು ಈಗ ರಂಗೋಲಿ ಬಿಡ್ತಾಯಿದ್ದೀನಿ. ಈಗ ರಂಗೋಲಿ ಬಿಟ್ಟಿದ್ದೆಲ್ಲ ಆಯಿತು. ಈಗ 6 ಗಂಟೆ ಆಗಿದೆ ನೋಡಿ. ಈ ಕಡೆ ಎಲ್ಲ ಗಣೇಶನ ಇಡೋದಕ್ಕೆಲ್ಲ ರೆಡಿ ಮಾಡಿದ್ದಾರೆ, ಎಲ್ಲ ಪೆಂಡಾಲ್ ಅದೆಲ್ಲ ಹಾಕ್ಬಿಟ್ಟು. ಮತ್ತು ಈಗೆಲ್ಲ ನಾವು ರೆಡಿ ಆಗಿಬಿಟ್ಟು ನಾಗರ ಮಾಡೋದಕ್ಕೆ ನಮ್ಮ ಹೊಲ್ದ ಹತ್ರ ಹುತ್ತದ ಹತ್ರ ಹೋಗಿದ್ದೀವಿ. ಈಗೆಲ್ಲ ನಾಗರ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಈಗ ನೋಡಿ, ಎಲ್ಲ ಒಂದು ಕಡೆ ನಾಗರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ಫ್ಯಾಮ್ಲಿ ಫುಲ್ ಎಲ್ಲ ಹೋಗ್ತೀವಿ ನಾವು ನಾಗರ ಮಾಡೋದಕ್ಕೆ. ಎಲ್ಲ ಒಂದೇ ತಾಯಿ ಮಾಡೋದು ಎಲ್ಲ ನಾವು ನಮ್ಮ ಅಣ್ಣ ತಮ್ಮಗಳೆಲ್ಲ. ಮತ್ತು ಈಗ ನೋಡಿ, ನಮ್ಮ ಹೊಲ್ದ ಹತ್ರನೇ ಮಾಡ್ತಿರೋದೆಲ್ಲ ನಾಗರ ಅಂತ ಹೇಳಿದ್ನಲ್ಲ, ಎಲ್ಲರೂ ಕುತ್ಕೊಂಡಿದ್ದಾರೆ ಸ್ವಲ್ಪ ಮಕ್ಕಳು ನೋಡ್ಕೊಂಡು, ನಮ್ಮ ಮನೆಯವರು ನಮ್ಮ ಅಮ್ಮ ಅವರೆಲ್ಲ. ಮತ್ತು ಈಗ ಗೌರಿ ಗಣೇಶ ಹಬ್ಬ ಅಂದರೆ ಹೆಣ್ಮಕ್ಳಿಗೆಲ್ಲ ಒಂಥರ ಲಕ್ಷ್ಮೀ ಇದ್ದಿದ್ದಂಗೆ, ಎಲ್ಲ ಕೈಯಲ್ಲೆಲ್ಲ ಕಂಕಣ ಎಲ್ಲ ತುಂಬಿರುತ್ತೆ. ಮತ್ತು ಈ ಹಬ್ಬ ಅಂದರೆ ನಮಗೂ ತುಂಬ ಇಷ್ಟ. ಯಾಕೆಂದರೆ ಹೆಣ್ಮಕ್ಳಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಬಾಗಿನೆಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾರಲ್ಲ, ಆ ಥರ ಎಲ್ಲ ತುಂಬ ಚೆನ್ನಾಗಿ ಇದಾಗುತ್ತೆ. ಮತ್ತು ಈಗ ನಾಗರ ಮುಗಿಸ್ಕೊಬಂದ್ಮೇಲೆ ಮನೆ ಹತ್ರ ಗಣೇಶನಿಗೆ ಪೂಜೆ ಮಾಡಿಬಿಟ್ಟು ಗಣೇಶ ಇಡ್ತಿದ್ರು, ಅಲ್ಲಿ ಹೋಗೋಣ ಅಂತೇಳಿ ಎಲ್ಲರೂ ಬಂದ್ವಿ. ಮತ್ತು ಈಗ ನೋಡಿ, ಎಷ್ಟೊಂದು ಜನ ಇದ್ದಾರೆ ಊರಲ್ಲೆಲ್ಲ. ಎಲ್ಲ ಹಬ್ಬ ಆಗಿರೋದ್ರಿಂದ ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ. ತುಂಬ ಚೆನ್ನಾಗಾಯಿತು ಗಣೇಶನ ಪೂಜೆ ಎಲ್ಲ. ಈಗ ನೋಡಿ, ಈಗ ಇಕ್ಬಿಟ್ಟು ಸಂಜೆ ಎಲ್ಲ ಸಾಗಾಕ್ತಾರಂತೆ, ಅದಕ್ಕೆ ನಾವು ಇವಾಗೇ ಪೂಜೆ ಮಾಡಿಸ್ಕೊತಾ ಇದ್ದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಮತ್ತೆ ಮನೆ ದೇವ್ರಿಗೆ ಹೋಗ್ಬೇಕು. ಈಗ ನೋಡಿ, ಎಲ್ಲ ಮನೆ ದೇವ್ರಿಗೆಲ್ಲ ಹೊರಡ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ಮಕ್ಕಳು, ನನ್ನ ಮೈದವ್ರು ಹೋಗ್ತಾ ಇದ್ದೀವಿ. ಈಗ ದೇವಸ್ಥಾನ ಹತ್ರ ಬಂದ್ವಿ. ಇನ್ನೇನು ದೇವಸ್ಥಾನ ಹತ್ರ ಹೋಗ್ಬೇಕಾದ್ರೆ ನೋಡಿ, ಇಲ್ಲಿ ಎಲ್ಲ ಬೆಳೆ ಇಕ್ಕಿದ್ರು. ಎಲ್ಲ ನೋಡಿ, ಮಳೆ ಬಂದಿರೋದ್ರಿಂದ ಕಳೆ ಬೀಜ ಅವೆಲ್ಲ ಹಾಕಿದ್ರು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ಹಚ್ಚಗ ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಎಲ್ಲಿ ನೋಡಿದ್ರು ತುಂಬ ಚೆನ್ನಾಗಿ ಹಚ್ಚು ಕಾಣಿಸ್ತಾ ಇದೆ. ನನಗೆ ಇಷ್ಟ ಆಯಿತು, ಅದಕ್ಕೆ ಅದು ಸ್ವಲ್ಪ ವೀಡಿಯೋ ಮಾಡ್ಕೊಳೋದಂತ ಮಾಡಿಕೊಂಡೆ. ಮತ್ತು ಈಗ ನೋಡಿ, ದೇವಸ್ಥಾನ ಹತ್ರ ಎಂಟ್ರಿ ಆದ್ವಿ ಟರ್ನಿಂಗಲ್ಲಿ. ಈಗ ಇದು ನಮ್ಮ ಮನೆ ದೇವರು, ಇದು ಹೆಣ್ಣು ದೇವರು ಲಕ್ಷ್ಮಿ ಅಂತ, ಇಲ್ಲೇ ಪಿಲ್ಗುಂಡ್ಲ ಹತ್ರ. ಇನ್ನೇನು ದೇವಸ್ಥಾನಕ್ಕೆ ರೀಚ್ ಆದ್ವಿ ಈಗ. ಮತ್ತು ಯಾವಾಗಾದರೂ ಹಬ್ಬ ಆ ಥರ ಇದ್ದರೆ ಬಂದು ಹೋಗ್ತಾ ಇರ್ತೀವಿ ದೇವಸ್ಥಾನ ಹತ್ರ. ಈಗ ಹಣ್ಣು ಕಾಯಿ ಮಾಡಿಸ್ಕೊಂಬಿಟ್ಟು ಹೋಗೋಣ ಅಂಥೇಳಿ ಈಗ ನೋಡಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಯಾರೂ ಅಷ್ಟೊಂದು ಜನ ಇರಲಿಲ್ಲ, ತುಂಬ ಚೆನ್ನಾಗೇ ದರ್ಶನ ಆಯಿತು.
ಮತ್ತು ಈಗ ನೋಡಿ, ಇದೇ ನಮ್ಮ ಮನೆ ದೇವರು. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಈಗ ಪೂಜೆ ಮಾಡಿ ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಬರೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ಗಣೇಶನ ಸಾಗಾಕಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ರು. ಈಗ ಡ್ರಮ್ಸ್ ಎಲ್ಲ ಕರೆಸ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ರು. ಅಷ್ಟಕ್ಕೆ ನಾವು ಜಾಯಿನ್ ಆದ್ವಿ. ಒಂದೇ ದಿವಸಕ್ಕೆ ಇಕ್ಬಿಟ್ಟು ಸಾಗಾಕ್ತಿದ್ದಾರೆ, ರಜೆ ಇರಲ್ಲ ಅಂತೇಳಿ. ಎಲ್ಲ ಬೆಂಗಳೂರಿಂದ ಬಂದಿರ್ತಾರಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೋಡಿ ನೀವೇ ಯಾವ ಥರ ಎಂಜಾಯ್ ಮಾಡಿದಾರಂತ. ನಮ್ಮೂರು ಗಣಪನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಬಿಟ್ಟು ಸಾಗಾಕ್ತಿದ್ದಾರೆ. ಬನ್ನಿ ಗೈಸ್, ಯಾವ ಥರ ಎಂಜಾಯ್ ಮಾಡ್ತಾರೆ ಅಂತ ಫುಲ್ ವಿಡಿಯೋ ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಸಂಜೆ ಎಲ್ಲರೂ ಡ್ಯಾನ್ಸ್ ಮಾಡ್ಬೇಕಾದ್ರೆ ಮಳೆ ಬಂತು, ಸ್ವಲ್ಪ ಜೋರಾಗಿ ಬಂತು. ಮತ್ತೆ ನಿಂತ ಮೇಲೆ ಈಗ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ ಮತ್ತೆ ಡ್ಯಾನ್ಸ್ ಮಾಡೋದಕ್ಕೆ. ಈ ಥರ ಒಗ್ಗಟ್ಟಾಗಿ ಮಾಡಿ ತುಂಬ ಚೆನ್ನಾಗಿ ಊರಾಗೆಲ್ಲ ಫುಲ್ ಎಂಜಾಯ್ ಇದ್ದರೆ ತುಂಬ ಖುಷಿ ಆಗುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನೈಟ್ 9 ಗಂಟೆ ಆಯಿತು. ಈಗ ನೋಡಿ, ಇನ್ನು ಮಳೆ ಬರೋದ್ರಾಗೆ ಇದೆ. ಹಾಗೆ ಎಲ್ಲ ಡ್ಯಾನ್ಸ್ ಮಾಡ್ತಾ ಹೋಗ್ತಿದ್ದಾರೆ ಸಾಗಾಕೋದಕ್ಕೆ. ಸೊ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ರೊಟೀನ್. ಯಾರಿಗ್ಯಾರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.